Art director means stunt choreography ಯಾರು ಮಾಡಿದ್ದಾರೆ ಅಂಬುವರಿಗೂ ಈಗ ಅವ್ರಿಗೆ ಸಿಕ್ಕಿದೆ ಆ್ಯಕ್ಷನ್ ಬ್ಲಾಕ್, ಅವರಿಗೆ ಅವಾರ್ಡ್, ನ್ಯಾಷನಲ್ ಅವಾರ್ಡ್ ಸಿಕ್ಕಿದೆ.
ಹ್ಮ್ ಹ್ಮ್
Because of ಅವ್ರು ಮಾಡಿಸಿರುವಂಥದ್ದನ್ನ ಯಶ್ ಮಾಡಿದ್ದಾರೆ. ಯಶ್ ಅದರಲ್ಲಿ ಆ್ಯಕ್ಷನ್ ಹೆಂಗೆ ಅಂತ ತೋರಿಸ್ಕೊಟ್ಟಿರೋದು ಅದು ನಿಮ್ಗೆಲ್ಲರಿಗೂ ಗೊತ್ತಿದೆ, ಯಾವ ಥರ ಮೂಡ್ ಬಂತು KGF.
ಹ್ಮ್
ಇದು ಒಂದು ರೀತಿಲಿ ಪ್ರಶಾಂತ್ ಮತ್ತು ಯಶ್ ಇಬ್ಬರಿಗೂ ಸೇರಬೇಕಾಗಿರುವಂಥದ್ದು. ಅದನ್ನು ಅವರಿಬ್ಬರು ಆ ಟೈಮಲ್ಲಿ ಕೆಲಸ ಮಾಡಿರುವಂಥದ್ದು, ಅವರು ಡಿಸ್ಕಸ್ ಮಾಡಿ ಪ್ರತಿಯೊಂದು ಸೀನ್ಗಳನ್ನ ಯಾವ ಥರ ಮಾಡಬೇಕು ಅಂತ ಹೊರಟಿದ್ರು, ಆ್ಯಕ್ಷನ್ ಸೀನ್ಗಳನ್ನ ಅದೇ ರೀತಿ ಮೂಡ್ ಬಂದಿದೆ. ಆ ಮೂಡ್ ಬಂದಿರೋದಕ್ಕೆ ಇವತ್ತು ಕರೆಕ್ಟಾಗಿ ನಮಗೆ ಅವಾರ್ಡ್ ಸಿಕ್ಕಿದೆ.
Sir, Kantara divine cinema, KGF roaring movie. So Kantara ಮತ್ತು KGF ಇಬ್ಬರು ನಾಯಕ ನಟರನ್ನ ಒಂಬಾಳೆ ಬ್ಯಾನರ್ ನೋಡ್ಬೋದಾ ನಾವು ಮುಂದಿನ ದಿನಗಳಲ್ಲಿ ಒಂದು ಹೊಸ ಚಿತ್ರದೊಂದಿಗೆ?
ಅದು ನನ್ನ ಕೈಲಿಲ್ಲ, ಆ ಹೀರೋಗಳಿಗೆ ಸಂಬಂಧಪಟ್ಟಿದ್ದು, ಯಶ್ ಮತ್ತು ರಿಷಬ್ ಅವ್ರಿಗೆ ಸಂಬಂಧಪಟ್ಟಿರೋ ವಿಷಯಗಳು. ನಾನು ಒಬ್ಬ ಪ್ರೊಡಕ್ಷನ್ ಪ್ರೊಡ್ಯೂಸರ್ ಆಗಿ ನಮ್ಗೆ ಆಸೆ ಇರುತ್ತೆ, ಬಟ್ ನೀವು ಹೇಳ್ದಂಗೆ, ಬಟ್ ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ಹೇಗಾಗುತ್ತೆ ಅಂತ.
ನೀವು ಓಕೆನಾ ಸರ್, ಅವರಿಬ್ಬರು ಒಟ್ಟಿಗೆ ನಟನೆ ಮಾಡ್ತಾರೆ ಅಂದರೆ?
ನಾನು ಅದೇ ಹೇಳ್ತಾ ಇದ್ದೀನಲ್ಲ, ಇದೆಲ್ಲ ಕ್ವಶನ್ ನಾವು ಆನ್ಸರ್ ಕೊಡಲಿಕ್ಕಾಗಲ್ಲ.
ಅಲ್ಲ ಸರ್, ಒಂದು ವೇಳೆ ಅವ್ರು ಸಿದ್ಧರಿದ್ದರೆ ನೀವು ಮಾಡ್ಲಿಕ್ಕೆ ರೆಡಿನಾ ಸರ್?
ನಾವೆಲ್ಲದಕ್ಕೂ ರೆಡಿ ಇದ್ದೀವಿ.
ಸರ್, ಇದು ಈ ಒಂದು ಪ್ರಶಸ್ತಿಗಳು ಕನ್ನಡ ಚಿತ್ರರಂಗಕ್ಕೆ ಮತ್ತಷ್ಟು ಹುರುಪು ಮತ್ತು ಹುಮ್ಮಸ್ಸನ್ನು ಕೊಡ್ತಿದೆ. ಸೊ ಏನು ಹೇಳ್ತೀರಾ ಸರ್? ಚಿತ್ರರಂಗ ಒಂದು ಕಡೆಯಿಂದಾಗಿ OTTಗೆ ಹಾವಳಿ ನಡೀತಾ.
ಖಂಡಿತ ಖಂಡಿತ ಇದೊಂದು ಉತ್ಸವ ಇರ್ಬೋದು ಮತ್ತು ಒಂದು ಪ್ರೋತ್ಸಾಹ ಇರ್ಬೋದು. ಖಂಡಿತ ಒಂದು ಒಳ್ಳೆ ಮೂಮೆಂಟ್ ಸ್ಟಾರ್ಟ್ ಆಗಿದೆ.
ಹ್ಞೂ ಹ್ಞೂ
ಒಂದು ಟೈಮಲ್ಲಿ ತುಂಬ ಒಂದು 2 years 1 year back ತುಂಬ ಚೆನ್ನಾಗಿ ಇಂಡಸ್ಟ್ರಿ ಚೆನ್ನಾಗಿತ್ತು. ಇವಾಗ ಏನೋ ಸ್ವಲ್ಪ ಡೌನ್ ಆಗಿದೆ.
ಹ್ಞೂ
ಖಂಡಿತ ಮುಂದಿನ ದಿನಗಳಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು, ತುಂಬ ಒಳ್ಳೆ ದಿನಗಳು ನಮ್ಮ ಚಿತ್ರರಂಗಕ್ಕೆ ಬರುತ್ತೆ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ಒಳ್ಳೊಳ್ಳೆ ಫಿಲಿಮ್ಗಳಂತೂ ಬಂದೇ ಬರ್ತವೆ.
ಸರ್, KGF 3 ಇದ್ರ ಬಗ್ಗೆ ಹೇಳಿ.
KGF 3 ಖಂಡಿತ ಮುಂದಿನ ದಿನಗಳಲ್ಲಿ ಆಗುತ್ತೆ. ಅದಕ್ಕೆಲ್ಲ ಟೈಮ್, ಸಿಚುವೇಶನ್, ಯಶ್ ಟೈಮು, ಪ್ರಶಾಂತ್ ಟೈಮ್ ಎಲ್ಲ ನೋಡಿ, ನಮ್ಮ ಟೈಮ್ ಎಲ್ಲ ನೋಡಿ ಮುಂದಿನ ದಿನಗಳಲ್ಲಿ ಖಂಡಿತ ಆಗುತ್ತೆ.
ಸರ್, ಕರಾವಳಿ ಭಾಗದ ಸಂಸ್ಕೃತಿಯನ್ನು ಪರಿಚಯಿಸುವಂಥ ಕೆಲಸವನ್ನು ಕಾಂತಾರದ ಮೂಲಕ ಮಾಡಿದ್ರಿ.